ಇದ್ರ ಜೊತೆಗೆ ಇವತ್ತು ಎಲ್ಲರೂ ನೀವು ಮಾತಾಡೋ ದೃಷ್ಟಿ ನೋಡ್ರ, ಎಲ್ಲರೂ ನಿಮ್ಮ ಮಾತಾಡೋ ದೃಷ್ಟಿ ನೋಡ್ರ, ಬಹುಶಃ ಹುಕ್ಕೇರಿ ತಾಲೂಕಿಗೆ, ಹುಕ್ಕೇರಿ ಮತಕ್ಷೇತ್ರಕ್ಕೆ ಯಾರೋ ಹೊರಗಿನವ್ರು ಬರ್ತಾರನ್ನುವಂತ ವಿಚಾರದಾಗೆಲ್ಲ ನೀವು ಮಾತಾಡಿದಿರಿ. ದೇವಿನಂತ ನಾಯಕ ಮಂದಿದೀವಿ ನಾವು. ಒಂದು ರಮೇಶ್ ಕತ್ತಿ, ಒಂದು ನಿಖಿಲ್ ಕತ್ತಿ, ಒಂದು ಪೃಥ್ವಿ ಕತ್ತಿ, ಒಂದು ಪವನ್ ಕತ್ತಿ. ನಾಲ್ಕು ದಿಕ್ಕಿಗೆ ನಮ್ಮ ತಾಲೂಕಿಗೆ ಯಾವ ಬರಬಾರ್ದಂಗೆ ನೋಡ್ಕೊಳ್ಳುವಂತ ಕೆಲಸ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ತಳದಾಗನು ನಾವು ಗಟ್ಟಿಬೇಕು, ತಳದಾಗ ನಾವು ಗಟ್ಟಿಬೇಕು. ಮೈಕ್ ಸಿಕ್ಕ ಕೂಡಲೇ ಎಲ್ಲರೂ ಮಾತಾಡಕ್ ಮುಂದಾಗ್ತಾರೆ, ಮೈಕ್ ಸಿಕ್ಕ ಕೂಡಲೇ ಎಲ್ಲರೂ ಮಾತಾಡಕ್ ಮುಂದಾಗ್ತಾರೆ, ಹೊಸ್ಲ ನೋಡ್ಕೂಡ್ಲೆ ಹೆಡ್ಯಾಕ ಮುಂದಾಗ್ತಾರ, ಹೊಸ್ಲ ನೋಡ್ಕೂಡ್ಲೆ ಹೆಡ್ಯಾಕ ಮುಂದಾಗ್ತಾರ, ಸ್ಟೇಜ್ ನೋಡ್ರೆ ಕುಣ್ಯಾಕ ಮುಂದಾಗ್ತಾರ, ಸ್ಟೇಜ್ ನೋಡ್ರೆ ಕುಣ್ಯಾಕ ಮುಂದಾಗ್ತಾರ. ಹಂಗಾಗುದಿಲ್ಲ. ತಳದಾಗ ನಮ್ಮಲ್ಲಿ ಗಟ್ಟಿ ಬೇಕು, ತಳದಾಗ ರಿಕ್ಕಬೇಕು, ತಳದಾಗ ಒಂದಿರ್ಬೇಕು, ತಳದಾಗ ಅಪ್ಪನಗೌಡ್ರ ಫೋಟೋ ಇರಬೇಕು, ಬಸಗೌಡ್ರ ಫೋಟೋ ಇರಬೇಕು, ವಿಶ್ವನಾಥ್ ಕತ್ತಿ ಫೋಟೋ ಇರಬೇಕು, ಎಲ್ ಕೆ ಖೋತ್ ಅವ್ರ ಫೋಟೋ ಇರಬೇಕು, ಮಲ್ಲಾರಗೌಡ್ರ ಫೋಟೋ ಇರಬೇಕು, ಬಿ ಬಿ ಹಂಜಿ ಅವ್ರ ಫೋಟೋ ಇರಬೇಕು, ಉಮೇಶ್ ಕತ್ತಿ ಅವ್ರ ಫೋಟೋ ನಿಮ್ಮ ಮನಸ್ಸಿನಾಗಿರ್ಬೇಕು. ಇದು ತಳದಾಗ ರಿಕ್ಕಾಗೋದು. ಅವಾಗ ಸಣ್ಣ ಸಣ್ಣ ನ್ಯಾಯ ಇರ್ತಾವ, ಏನಿದ್ರ ಅವನ್ನೆಲ್ಲ ಮರ್ತ್, ನಮ್ಮ ಊರಾಗ ಏನ್ರ ಯಾರ್ತನ ಇದ್ರ ಅವನ್ನೆಲ್ಲ ಮರ್ತ್, ಎಲ್ಲಾ ಸಮಾಜಗಳು ಒಂದಾಗಿ ಒಂದ ಮುಟ್ಟಿಗೆಯಾಗಿದ್ರ ಇಂತಾವ ಹತ್ತು ಚುನಾವಣೆ ಬಂದ್ರು ನಾನು ನೋಡಕ್ ಗಟ್ಟಿದ ಅನ್ನೋ ಮಾತನ್ನು ಸಹಿತ ಸಹಿ ಹೇಳಲಿಕ್ಕೆ ನಾನು ಇಚ್ಛೆ ಪಡಾಕತ್ತೀನಿ.